ನಮ್ಮ ಹತ್ರ ಪ್ರಿಂಟಿಂಗ್ ಮೆಷಿನ್ ಇದೆಯಾ?
ನಮ್ಮ ಫ್ರೆಂಡ್ ಎಲ್ಲೋ ಕಿಡ್ನಾಪ್ ಆಗಿಬಿಟ್ಟಿದ್ದಾರೆ.
ಫಸ್ಟ್ ಕನ್ನಡದವ್ರನ್ನ ಬೆಳೆಸ್ಬೇಕು.
ಇವನೇ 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 ಆ ಕಳ್ಳ.
ಎಲ್ಲೂ ಸಿಗ್ತಾ ಇಲ್ಲ, ಯಾವ ಹೋಟೆಲ್ಲು ಕಾಣಿಸ್ತಾ ಇಲ್ಲ.
ಇಲ್ಲ, ನಲ್ವತ್ತು ವರ್ಷದಿಂದ ಅಲ್ಲ, ಟೇಸ್ಟ್ ತುಂಬಾ ಚೆನ್ನಾಗಿದೆ. ಮದುವೆ ಹೆಣ್ಣಿಗೆ ಪ್ರ್ಯಾಂಕ್ ಮಾಡಿದೀವಿ.
ಯಾರು ಕಮೆಂಟ್ ಮಾಡಬೇಡಿ ಊಟ ಚೆನ್ನಾಗಿಲ್ಲ. ಮಾರ್ನಿಂಗ್ ಶಿಫ್ಟ್ ಎಫೆಕ್ಟ್ ಇದು. ನಮಸ್ತೆ ಕರುನಾಡು.
ನಮಸ್ತೆ ಕರ್ನಾಡು. ಸೊ ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಆ್ಯಂಡ್ ಇವಾಗ ನಾವು ಆ್ಯಕ್ಚುಲಿ ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದೀವಿ ಅಂದರೆ, ಎಲ್ಲಿಗೆ ಹೊರಟಿದ್ದೀವಿ ಬೇಬಿ?
ಮದುವೆಗೆ.
<laughs> ಮದುವೆಗೆ ಹೊರಟಿದ್ದೀನಿ. ಆ್ಯಂಡ್ that ದಾವಣಗೆರೆಗೆ.
ಹ್ಮ್
ಸೊ ನಾಳೆ ಎಲೆಕ್ಷನ್ ಬೇರೆ ಇರೋದ್ರಿಂದ ಹೋಗಿ ನೈಟ್ ರಿಸೆಪ್ಷನ್ ಮುಗಿಸ್ಕೊಂಡು ಹಾಗೆ ರಿಟರ್ನ್ ಬರ್ತೀವಿ.
ಹಾಗೆ ವಾಪಸ್ ಬರಬೇಕು. ಎಸ್, ಆ್ಯಕ್ಚುಲಿ ಮದುವೆ ಬಂದು ಅರುಣ್ ಕೊಲೀಗ್ ಕಮ್ ಈಗ ಸಿಸ್ಟರ್.
ಕೊಲಿ ಸಿಸ್ಟರ್ ಯಾ
ಸೊ ಅವ್ರ ಮದುವೆಗೆ ಹೋಗ್ತಾಯಿದ್ವಿ. ಅವ್ರ ಮದುವೆ ಇವಾಗ ನಡೀತಿರೋದು ದಾವಣಗೆರೆಯಲ್ಲಿ. ಇವತ್ತು ರಿಸೆಪ್ಷನ್, ನಾಳೆ ಮುಹೂರ್ತ.
ಮುಹೂರ್ತ.
ನಾವು ರಿಸೆಪ್ಷನ್ಗೆ ಹೋಗ್ತಿದ್ದೀವಿ, ಹಾಗೆ ರಿಟರ್ನ್ ಹಾಕ್ಬೇಕು ಇವತ್ತು. ರಿಸೆಪ್ಷನ್ ಇರೋದು ಸೆವೆನ್ ಓ ಕ್ಲಾಕಿಗೆ, ಬಟ್ ಈಗಲೇ ರೆಡಿ ಆಗಿಬಿಟ್ಟಿದ್ದೀವಿ. So yeah, five hours journey from here. So let's go.
Yeah, come let's go.
Yes, ನಮ್ಮ ಜೊತೆ
ಇನ್ನು ನಮ್ಮ ಜೊತೆ ಅಮ್ಮ ಬರ್ತಿದ್ದಾರೆ ಆ್ಯಂಡ್ ಇನ್ನೊಬ್ರು ಆ್ಯಡ್ ಆಗ್ತಾರೆ. ಅವ್ರು ಯಾರು ಅಂತ ಆಮೇಲೆ ಹೇಳ್ತೀವಿ.
ಎಸ್ ಆಮೇಲೆ ತೋರಿಸ್ತೀವಿ. ಓಕೆ, ಎಷ್ಟು ಪೆಟ್ರೋಲ್ ಈಗ?
ಪೆಟ್ರೋಲ್ ಇವಾಗ ಒಂದು ಲೀಟ್ರ್ ನೂರು ರೂಪಾಯಿ.
ನೂರು ರೂಪಾಯ?
ಸೊ ಹಾಂ, ಸೊ ಗಾಡಿಗೆ ಫುಲ್ ಟ್ಯಾಂಕ್ ಮಾಡಿಸಿದ್ದೀವಿ.
ಹ್ಞೂ
ಆ್ಯಂಡ್ ನಮ್ಮ ಗಾಡಿ ಬೇರೆ ಗಾಡಿ ಥರ ಬರೀ ಮೂವತ್ತು ಮೂವತ್ತೈದು ಲೀಟ್ರೆಲ್ಲ ಇಡ್ಸಲ್ಲ. ನಮ್ದೇನಿದ್ರು ದೊಡ್ಡದು ಐವತ್ತೈದು ಲೀಟ್ರ್ ಗಾಡಿ ಇದು.
ಓಹೋ,
ಐವತ್ತೈದು ಲೀಟ್ರ್ ಕೊಟ್ಟಿರೋದು ಕೆಪಾಸಿಟಿ ಅಂತ, but almost like fifty eight litres ಇಡ್ಸುತ್ತೆ ಟ್ಯಾಂಕಲ್ಲಿ.
ಹ್ಞೂ
ಸೊ ಫಿಫ್ಟಿ ಏಯ್ಟ್ ಲೀಟರ್ಸ್ ಹಾಕ್ಸಿದಾಯಿತು.
ಎಲ್ಲಿಂದ ತರೋಣ ದುಡ್ಡು?
ಹ್ಮ್ ಬರುತ್ತೆ ದುಡ್ಡು.
ಏನು ಮಾಡ್ಲಿಕ್ಕಾಗಲ್ಲ.
ನಮ್ಮ ಹತ್ರ ಪ್ರಿಂಟಿಂಗ್ ಮೆಷಿನ್ ಇದೆಯಾ?
ಹ್ಮ್
ಫ್ರೆಂಡ್ಸ್, ಪೆಟ್ರೋಲ್ ಆಯಿತು. Because full tank ಹಾಕ್ಸಿದ್ವಿ. Long drive ಇರೋದ್ರಿಂದ ಸುಮ್ಮನೆ ಸೆಂಟ್ರಲ್ ಅಲ್ಲಿ ಇಲ್ಲಿ ನಿಲ್ಸೋದು ಬೇಡ, ಒಂದು ಸ್ಟ್ರೆಚ್ಚಲ್ಲಿ ಹೋಗೋಣ ಅಂತ.
ಒನ್ ಸ್ಟಾಪ್ ಎಲ್ಲ ನಮ್ಗೆ ಕೊಡ್ಲಿಕ್ಕೆ ಇಷ್ಟ ಆಗಲ್ಲ, ಒಂದು ಸ್ಟ್ರೆಚಲ್ಲಿ ಹೊಡಿಬೇಕಷ್ಟೇ.
ಹ್ಞೂ ಹಂಗಂದ್ಬಿಟ್ಟು ಬ್ರೇಕ್ ಎಲ್ಲ ಕೊಡ್ದಿರ ಓಡಿಸ್ಬಿಡಿ.
ಹ್ಮ್ ಬೇಡ,
We should take a break.
ಇಲ್ಲ ಇಲ್ಲ, break ಅನ್ನೋದು Normal regular break ಅನ್ನೋದು ಇದ್ದೇ ಇರುತ್ತೆ. ಬಟ್ ಪೆಟ್ರೋಲಿಗೆ ಅದಕ್ಕೆ ಇದಕ್ಕೆ ಅಂತ ಅದಕ್ಕೆ ಸುಮ್ಮನೆ ಯಾಕೆ ಟೈಮ್ ವೇಸ್ಟು.
ಹೆವಿ ಬೇಡ,
And ಇನ್ನೊಬ್ಬರು ಬರ್ತಾರೆ ಅಂತ ಹೇಳಿದ್ರಲ್ಲ, ಅವ್ರು ಆಲ್ರೆಡಿ ಬಂದು ರೀಚ್ ಆಗಿದ್ದಾರೆ.
ಆಲ್ಮೋಸ್ಟ್ ರೀಚ್ ಆಗೋಗ್ಬಿಟ್ಟಿದ್ದಾರೆ,
ಅವ್ರನ್ನ ಪಿಕಪ್ ಮಾಡೋ ಪಾಯಿಂಟಲ್ಲಿ
ವೇಟ್ ಮಾಡ್ತಾವ್ರೆ.
ಪಿಕ್ ಮಾಡಬೇಕು.
ಅವ್ರು ವೆಯ್ಟ್ ಮಾಡ್ತಿದ್ದಾರೆ. ಸೊ ನಾವು ಬೇಗ ಇವಾಗ ಹೋಗಬೇಕು, ಬೇಗ ಹೋಗಿ ರೀಚ್ ಆಗಿ ಅವ್ರನ್ನ ಮೀಟ್ ಮಾಡಿ ಅವ್ರನ್ನ ಪಿಕ್ ಮಾಡಿಸ್ಕೊಂಡು ದಾವಣಗೆರೆ ರೀಚ್ ಆಗಬೇಕು. ಟ್ರಾಫಿಕ್ಕು ಇವತ್ತು ಥರ್ಸ್ಡೇ, ಅದು ಬೇರೆ. ಏನಕ್ಕೆ ಇಷ್ಟು ಟ್ರಾಫಿಕ್ಕು?
ಬೆಂಗಳೂರಲ್ಲಿ ಬೆಂಗಳೂರು ಸಿಟಿನಲ್ಲಿ
ಹಲೋ ಮಿಸ್ಟರ್ ಅರುಣ್.
ಹಾಂ,
ಅಷ್ಟೇನೂ ಇಲ್ಲ, ಸಂಡೇನೂ ಇಲ್ಲ, ಎನಿ ಟೈಮ್ ಟ್ರಾಫಿಕ್.
ಬ್ಯಾಂಗ್ಳೂರಲ್ಲಿ ಯಾವ ದಿನ ಟ್ರಾಫಿಕ್ ಇಲ್ಲ?
ಎಲೆಕ್ಷನ್ಸ್ ಬೇರೆ ನಾಳೆ, ಅದಕ್ಕೋಸ್ಕರ ಇರ್ಬೇಕೇನೋ.
ಇಲ್ಲ, ಹಾಂ, ಮೇ ಬಿ ಇದ್ರೂ ಇರ್ಬೋದು, because ಎಲ್ಲ ಅವ್ರವ್ರ ಊರುಗಳಿಗೆ ಹೋಗುವವರು ಇದ್ದಾರೆ
ಎಲ್ಲ ಊರಿಗೆ ಹೋಗ್ತಾ ಇರ್ತಾರೆ.
ಓಟ್ ಹಾಕೋರು ಊರಿಗೆ ಹೋಗೇ ಹೋಗ್ಬೇಕು ಅವ್ರವ್ರ ಊರಲ್ಲಿ.
ಓಟ್ ಹಾಕ್ಲಿಕ್ಕೆ. ಅವ್ರವ್ರ ಊರುಗಳಿಗೆ ಹೋಗಿದ್ದಾರೆ.
ಎದ್ದು ತಿರ್ಗಿ ಅಲ್ಲಿಂದ ಇಲ್ಲಿ ಹಾಕೋರು, ಅವ್ರವ್ರ ಊರಿಂದ ಇಲ್ಲಿಗೆ ಬರ್ತಾ ಇರ್ತಾರೆ ಓಟ್ ಹಾಕೋಕ್ಕೆ.
ಹ್ಞೂ,
ನೀವು ನಾಳೆ ಹಾಕ್ತೀರಾ ಓಟು?
ಆಬ್ವಿಯಸ್ಲಿ ಹಾಕ್ಲೇಬೇಕು.
ಹಾಕ್ಬೇಕು, ನಮ್ಮ ಹಕ್ಕು ನಾವು
ನಮ್ಮ ಹಾಂ,
ಹಾಂ.
ಚಲಾಯಿಸ್ಲೇಬೇಕು. ಅದು ನಮ್ಮ ಹ್ಞೂ
ನನ್ನ ಓಟು ನನ್ನ ಹಕ್ಕು, ನಾನು ಚಲಾಯಿಸೇ ಚಲಾಯಿಸ್ತೀನಿ. ಯಾರು ಏನೇ
ಸೊ ಬ್ಯಾಂಗ್ಳೂರ್ ಮತ್ತೆ ಸುತ್ತಮುತ್ತ ನಾಳೆ ಎಲೆಕ್ಷನ್ಸ್ ನಡೀತಿದೆ.
ಹಿಂಗೆ
ಸೊ ಯಾರ್ಯಾರು eligible, please do vote.
Vote hockey, ಯಾರಿಗಾನ hockey, vote hockey ಅಷ್ಟೆ.
Vote hockey, but vote the right.
ಯಾರಿಗಾನ ಹಾಕಿ ಓಟ್ ಹಾಕಿ ಅಂತಲ್ಲ, ಓಟ್ ಹಾಕ್ಬೇಕಾದ್ರೆ ಯೋಚನೆ
ಹ್ಞೂ
ಯೋಚನೆ ಮಾಡಾಕಿ
ಮಾಡಿ, ಯಾರಿಗೆ ನಾವು ಓಟ್ ಹಾಕಿದ್ರೆ ನಮ್ಮ ದೇಶ ಮುಂದುವರಿಯುತ್ತೆ ಅನ್ನೋದನ್ನ ಯೋಚನೆ ಮಾಡಿ
ಹ್ಞೂ
ಹಾಕಿ.
ವೋಟ್ ಹಾಕಿ.
ಅಂಥವ್ರಿಗೆ.
ಈಗ ನಾವು ಯಾವ ರೋಡಪ್ಪ ಇದು?
Ring road,
Goraguntepalya road. Goraguntepalya road ತಾನೆ?
Goraguntepalya ಅಲ್ಲ, ಗೊರಗುಂಟೆ ಪಾಳ್ಯ.
ಹಾಂ, ಅದೇ ಪಾಳ್ಯ.
ಹ್ಮ್, ಪಾಳ್ಯ ಪಾಳ್ಯ.
ಆ ರೋಡಲ್ಲಿ ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಪಾಪ ಅವರು ವೆಯ್ಟ್ ಮಾಡ್ತಾ ಇದಾರೆ ಅಲ್ಲಿ ನಮಗೋಸ್ಕರ ಬಿಸಿಲಲ್ಲಿ.
ಹ್ಮ್,
ಅವ್ರು ಮಾಡ್ಕೊಂಡಿರೋ ಮೇಕಪ್ ಎಲ್ಲ ಹೋಗ್ಬಿಟ್ಟಿದ್ರೆ.
ಮತ್ತೆ ಮಾಡ್ಕೋತಾರೆ.
ನೆಕ್ಸ್ಟ್ ರಿಪೀಟು ಕ್ಯಾರಿ ಇರುತ್ತಲ್ಲ ಕೈನಲ್ಲಿ.
ನೋಡೋಣ ಬನ್ನಿ, ಅವ್ರನ್ನ ಮೀಟ್ ಮಾಡೋಣ ಆದಷ್ಟು ಬೇಗ ಹೋಗಿ. ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ ಸುಷ್ಮಾ, ಎಲ್ಲೋ ಮಿಸ್ಸಿಂಗು. ನಮ್ಮ ಫ್ರೆಂಡ್ ಎಲ್ಲೋ ಕಿಡ್ನಾಪ್ ಆಗ್ಬಿಟ್ಟಿದ್ದಾರೆ.
ಅಲ್ಲಿ
ಹಾ, ಕಾಣಿಸಲ್ಲೋ ಅಲ್ಲಿ.
ಅಲ್ಲಿ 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 ಬಂದ್ರು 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 ಬಂದ್ರು.
ಹಾಯ್ ಶೋಶ್.
ಹಾಯ್.
ಸೊ ಇವರೇ ಸುಷ್ಮಾ, ನಮ್ಮ ಕೊಲೀಗ್, ನಮ್ಮ ಫ್ರೆಂಡ್. ಅರುಣ್ಗೆ ಕ್ಲೋಸ್, ನಂಗೂ ಕ್ಲೋಸ್ ಫ್ರೆಂಡ್. ಹಾಯ್ ಮಾಡು ನಮ್ಮ ಯೂಟ್ಯೂಬ್ ಚಾನಲ್ಗೆ.
ಹಾಯ್.
ಹೇಳು ಅವ್ರ ಬಗ್ಗೆ.
ಯಾರ ಬಗ್ಗೆ ಹೇಳ್ಬೇಕು?
ನಿನ್ ಬಗ್ಗೆನೆ. ನಿನ್ನ ಪ್ರಮೋಟ್ ಮಾಡ್ತಾ ಇದೀವಿ ಸುಷ್ಮಾ.
ನಾನು ಅರುಣ್ ತಂಗಿ, ಸಂಗೀತ್ ತಂಗಯ್ಯ ಕೊಲೀಗ್.
ಹಾ, ಅಲ್ಲ, ನಿನ್ ನಿನ್ ನಿಂದು ಇದು ಪ್ರಮೋಟ್ ಮಾಡ್ತಾ ಇದೀವಿ
ಏನ?
ನಿನ್ ಪೇಜ್ ಆಕ್ಚುಲಿ ಫ್ರೆಂಡ್ಸ್,
ಹೇರ್ ಸ್ಟೈಲಿಸ್ಟ್ ನಿನ್ ಪೇಜ್.
ನಾನು
ಇವ್ರದ್ದು ಪೇಜ್ ಇದೆ. She is a hair stylish stylish ಅಲ್ಲ, ಕರೆಕ್ಟ್ ತಾನೆ?
Yeah,
ಹಾಂ.
ಹ್ಞೂ,
so ಯಾ, ಅವ್ರ ಪೇಜ್ನ ಟ್ಯಾಗ್ ಮಾಡ್ತೀವಿ, ಅವ್ರನ್ನ ಫಾಲೋ
please do follow my page.
ಸೊ ಅವ್ರ ಅಕೌಂಟ್ ಅವ್ರ ಅಕೌಂಟ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿ ಹಾಕಿರ್ತೀವಿ.
ಮಾಡಿ.
ಸೊ ಯಾರಿಗಾದ್ರೂ ಹೇರ್ ಸ್ಟೈಲ್ ಏನಾದ್ರು ಬೇಕಂದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಯಾ,
ಆಮೇಲೆ ಅವ್ರು ನಮಗೆ ಕಮಿಷನ್ ಪೇ ಮಾಡ್ತಾರೆ.
Okay,
ಅವ್ರ ಸಿಸ್ಟರು ಅಷ್ಟೇ, she is a makeup artist. So ಇವರು ಹೇರ್ ಸ್ಟೈಲಿಶ್.
ಹಾಂ
ಸೊ ಅವ್ರದ್ದು ಪೇಜ್ ಇದೆ.
please support us.
Yes, support her, support us also.
ಹಾಂ,
ಅಯ್ಯೋ ಅಯ್ಯೋ, ನಾನು ಅನ್ಕೊಂಡೆ
ಸುಮ್ಮನೆ ಅಷ್ಟು ದೂರ ಹೋಗಿ ವೇಸ್ಟ್ ಆಯ್ತಾ?
ಹೋ ಅಷ್ಟೇ, ಹೋಗಿ ಹೋಗಿ.
ನಾನು ದೇವಸ್ಥಾನಕ್ಕೆ ಹೋಗಿದ್ರು ಖರ್ಚಾಗ್ತಿತ್ತು.
ಕ್ಯಾಮ್ರಾ ರೆಡಿ ಇಟ್ಕೊಂಡಿರ್ತೀವಿ ನಾವು. ಇವಾಗ ಆರಾಮಾಗಿ ಟರ್ನ್ ಮಾಡ್ಬೋದು.
ಹ್ಮ್.
ಇಂಟರ್ವ್ಯೂ ಮಾಡು.
ಹಾಂ, ಹೇಳಿ ಸುಷ್ಮಾ.
ಏನು ಹೇಳಬೇಕು?
ಸೊ ಸುಷ್ಮಾ ಅವರೇ ಹೇಳಿ, ನಮ್ಮ ವಿಡಿಯೋಸ್ ನೋಡ್ತಿರ್ತೀರಾ?
ಏನು?
ಅಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿದಾರ ಕೇಳು.
ಜೋರಾಗಿ ಮಾತಾಡ್ಬೇಕು. ಸಬ್ಸ್ಕ್ರೈಬ್ ಮಾಡಿದ್ದೀರಾ ನಮ್ಮ ಚಾನೆಲ್ನ?
ನಾನು ಸಾರಿ, ನಾನು ಯೂಟ್ಯೂಬ್ ಚಾನಲ್
ಯೂಟ್ಯೂಬಲ್ಲೇ ಇಲ್ವಾ ನೀವು?
ಯೂಟ್ಯೂಬೇ ಯೂಸ್ ಮಾಡಲ್ಲ. ನನಗೇನೋ ಇಷ್ಟನೇ ಆಗಲ್ಲ ಯೂಟ್ಯೂಬು.
ಛೇ, ಹಂಗಂದ್ರೆ ನಮ್ಮ ಸಬ್ಸ್ಕ್ರೈಬರೇ ಅಲ್ಲ.
ಹ್ಮ್ ಇವಾಗ ನಮಗೋಸ್ಕರ ಆದರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೆಕ್ಸ್ಟ್ ಇನ್ಸ್ಟಾಲ್ ಮಾಡ್ತೀನಿ ಮೇಡಮ್, ನಿಮಗೋಸ್ಕರ ಇನ್ಸ್ಟಾಲ್ ಮಾಡ್ತೀನಿ. ಶೇರ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಸಂಗೀತ ಮತ್ತು ಅರುಣ್ ಬಾಬು ಚಾನಲ್ಗೆ.
ಹಾಂ, thank you, thank you so much. So friends, phone full shake ಆಗ್ತಾಯಿದೆ because Sushma ಅವರು ನಮಗೆ ಸೆಲ್ಫಿ ಸ್ಟಿಕ್ ತೊಗೊಂಬಂದು ಕೊಟ್ಟಿದ್ದಾರೆ. So useful thing.
Handle ಮಾಡಲಿಕ್ಕೆ ತುಂಬಾನೇ ಈಸಿ ಆಗಿದೆ.
ಹಾಂ, ಸೊ ಇವಾಗ ನಾವು ದಾವಣಗೆರೆಗೆ ಹೋಗ್ತಾ ಇದೀವಲ್ವಾ, ನಿರ್ಮಲಾ ಮದುವೆಗಲ್ವಾ?
ಹ್ಮ್
ಸೊ you ಏ ಯಾ ಅಫ್ಕೋರ್ಸ್ ಬೆಣ್ಣೆ ದೋಸೆ ತಿನ್ನೋಣ, it's very important.
ಅಲ್ಲ, ಬೆಣ್ಣೆ ದೋಸೆ ತಿನ್ನೋಕ್ಕೆ
And also ಹಾಂ
ಸಿಗಬೇಕಲ್ಲ, ಸಿಗ್ಬೇಕಲ್ವ ನಾವು ಹೋಗೋ ಟೈಮ್.
ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಹೇಳಿ ನಿರ್ಮಲಾ ಬಗ್ಗೆ ಏನಾದರೂ, ಎಷ್ಟು ವರ್ಷದಿಂದ ನೀವು ಪರಿಚಯ?
ನನಗೆ ನನಗೆ ಪರಿಚಯ ಆಗಿದ್ದು ತುಂಬ ಲೇಟಾಗಿ, ಬಟ್ ಸುಷ್ಮಾ ಮತ್ತೆ ನಿರ್ಮಲಾ ಇಬ್ರು ಒಟ್ಟಿಗೆ ಸೇರಿದ್ದು ಆಫೀಸ್ಗೆ.
ಟೂ ಪಾಯಿಂಟ್ ಫೈವ್ ಇಯರ್ಸ್ ಆಯ್ತು.
ಓಕೆ.
ಸೊ ಸುಷ್ಮಾ ಹತ್ರ ಕೇಳು.
ನಾವು ಆಲ್ಮೋಸ್ಟ್ ಫೋರ್ ಪಾಯಿಂಟ್ ಫೈವ್ ಇಯರ್ಸಿಂದ ಪರಿಚಯ ಆಗಿದ್ದೀವಿ, ತುಂಬ ಕ್ಲೋಸ್ ಫ್ರೆಂಡ್ಸ್. ಸೊ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಾನು ಹೋಗ್ತಿರೋದು ಅವಳಿಗೆ ಗೊತ್ತಿಲ್ಲ, ಬರಲ್ಲ ಅಂತ ಹೇಳಿದ್ದೆ.
ಓ ಓಕೆ,
ಕರೆಕ್ಟ್,
ಸರ್ಪ್ರೈಸ್ ಇವಾಗ.
ಓ ನೈಸ್.
ಅವಳಿಗೆ ಸರ್ಪ್ರೈಸ್.
Will see ಆ ರಿಯಾಕ್ಷನ್.
ಹ್ಞೂ ಆಸಮ್. ಸೊ ಇವರಿಬ್ಬರಿಂದ ನನಗೂ ಪರಿಚಯ ಆಯಿತು Nirmala. So she is a good friend of mine also.
ತಾಲೂಕಲ್ಲಿ ಹೋಗಿದ್ದಲ್ಲ, ಟ್ಯಾಬ್ಲೆಟ್ ತಗೊಂಡು ವಾಮಿಟ್ ಆಗ್ತಿರೋದು.
So friends, time ಬಂದು ಟೂ ತರ್ಟಿ, ಡಾಬರ್ಸ್ಪೇಟೆಯಲ್ಲಿದ್ದೀವಿ. ಇನ್ನು ನಮಗೆ ತ್ರೀ ಅವರ್ಸ್ ತೋರಿಸ್ತಾ ಇದೆ to reach our destination.
ಹೋದ್ರು ಆಗಲ್ಲ ವಾಮಿಟ್. ಅಲ್ಲಿ ಹೋದ್ರೆ ನಮಗೆ ಭಯ, vomit ಆಗ್ಬಿಡುತ್ತೋ ಅಂತ.
Oh lorry
ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಇರಲು.
ತಲೆನೋವು ಬಂದ್ಬಿಡುತ್ತೆ, ತಲೆನೋವು ಬಂದ್ರೆ ವಾಮಿಟ್.
ಅರುಣ್, ನೀವತ್ತಾದ್ರೂ ಹೋಗಿದ್ದೀರಾ ದಾವಣಗೆರೆಗೆ?
ಹಾಂ, ಹೋಗಿದ್ದೀನಲ್ಲ.
ಯಾವಾಗ, ಏನು ಕತೆ?
ಯಾವಾಗ ಅಂದರೆ ನಿರ್ಮಲಾ ಬರ್ತ್ಡೇಗೆ ಹೋಗಿದ್ದೆ.
ಹ್ಞೂ ಹ್ಞೂ
ಸೊ ಅವಳಿಗೆ ಸರ್ಪ್ರೈಸ್ ಆಗಿರಲಿ ಅಂದ್ಬಿಟ್ಟು ನಿರ್ಮಲಾ ಬರ್ತ್ಡೇಗೆ ಬೈಕಲ್ಲಿ ನಾನು ಒಬ್ಬನೇ ಹೋಗಿದ್ದದು.
ಹ್ಞೂ ಓ, ಬೈಕಲ್ಲಿ, ನೈಸ್.
ಹ್ಞೂ, ಬೈಕಲ್ಲಿ ನೈಸ್, ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಒಂದೇ ದಿವಸದಲ್ಲಿ ಹೋಗ್ಬಿಟ್ಟು ಬಂದ್ರಾ?
ಒಂದೇ ದಿವಸ ಬೆಳಗ್ಗೆ ಆರು ಗಂಟೆಗೆ ಮನೆ ಬಿಟ್ಟೆ, ಸಂಜೆ ಏಳು ಗಂಟೆಗೆ ಮನೇಲಿದ್ದೆ.
ಹ್ಞೂ
Morning five forty five, almost five forty five, ಹಾಂ ಫೈವ್ ತರ್ಟಿಗೆ ಮನೆ ಬಿಟ್ಟಿದ್ದು. ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಅಂದ್ಕೊಳ್ಳಿ ಸಿಟಿ ಎಲ್ಲ ಕ್ರಾಸ್ ಮಾಡೋ ಅಷ್ಟರಲ್ಲಿ. ಆ ಟೈಮಲ್ಲಿ ಟ್ರಾಫಿಕ್ ಇತ್ತು, ಬಟ್ ಬೈಕ್ ಆಗಿದ್ರಿಂದ ಗೊತ್ತಲ್ಲ, ಸುಯಿ ಸುಯಿ ಅಂತ ಬಂದ್ಬಿಟ್ಟೆ.
ಅದು ನಮ್ಗೆ ಹೇಳಲೇ ಇಲ್ಲ ಅವ್ರು ಇಷ್ಟು ದೂರ ಬರ್ತೀನಿ.
ಅದು
ಮನೇಲಿ ಹೇಳ್ದಿರ ಹೋಗಿದ್ದೀರಂತೆ.
ಹ್ಞೂ, ಇಷ್ಟು ದೂರ ಬರ್ತೀನಿ ಅಂತ ನಮ್ಗೆ ಹೇಳಲೇ ಇಲ್ಲ. ವಾಪಸ್ ಬಂದ್ಮೇಲೆ ಗೊತ್ತಾಯ್ತು ಇಷ್ಟು ದೂರ ಬಂದಿದ್ದಾರೆ ಅಂತ. ಅದನ್ನು ಬೈದೆ ಎತ್ಕೊಂಡು.
ಸುಷ್ಮಾ ಅವರು ಊಟ ಮಾಡ್ತಾ ಇದ್ದಾರೆ, ಹೇಗಿದೆ?
ಚೆನ್ನಾಗಿದೆ.
ಹ್ಮ್, ಅಪ್ಪ ಮಾಡಿರೋದು.
ಅವ್ರು ಆಲ್ವೇಸ್ ಚೆನ್ನಾಗಿ ಮಾಡ್ತಾರಲ್ವಾ?
ಹ್ಮ್.
ನಾನು ಜ್ಯೂಸ್ ಏನಾದ್ರು ಕುಡ್ದು ಸಾಕು.
ಆಯ್ತು, ಏನೋ ಲೇಟ್ ಆಗ್ತೀನಿ.
ಮಾವಿನಕಾಯಿ. ಈ ಟಿ ಟಿ ಮೇಲ್ಗಡೆ ಆನೆ ಇದೆ ಫ್ರೆಂಡ್ಸ್, ಕಾಣಿಸ್ತಿದ್ಯಾ?
ಅಲ್ಲಿ ಗಜಕೇಸರಿ ಅಂತಾನೂ ಬರ್ದಿದ್ದಾರೆ.
ಎ ಟು ಬಿಗೆ ಹೋಗೋಣ ಅಂತ ಪ್ಲಾನ್ ಮಾಡಿ we are going to A to B ನಾವು. ಸುಷ್ಮಾ, ಏನ್ ತಿಂತೀಯಾ?
ನಾನು ಇವಾಗ ಜಸ್ಟ್ ತಿಂದಿದ್ದೀನಿ.
ಅವಳು ಮಾವಿನಕಾಯಿ ತಿಂತಾನೆ ಇದ್ದಾಳೆ ಇನ್ನ.
It's my favourite.
ನಾನು ತಿಂತಾನೆ ಇದ್ದೀನಿ.
ಅಮ್ಮನೂ ತಿಂತಾ ಇದ್ದಾರೆ, ನಾನೊಬ್ಳು ಸ್ವಲ್ಪ ತಿಂದೆ ಅಷ್ಟೆ. ಸಿಕ್ಕಾಪಟ್ಟೆ ಹುಳಿ ಇತ್ತು. ಎಷ್ಟೊಂದು ರಶ್ ಇದೆ ಇವತ್ತು.
ಸೊ ಇಲ್ಲಿ ಶಿರಾ ಹತ್ರ ಇರೋ ಎ ಟು ಬಿ ರೆಸ್ಟೋರೆಂಟ್ಗೆ ಬಂದ್ವಿ ಊಟ ಮಾಡೋಣ ಅಂತ. ಬಂದು ಐಟಮ್ಸ್ ಕೇಳಿದ್ರೆ ನಾರ್ತ್ ಇಂಡಿಯನ್ ಇಲ್ಲ, ಚೈನೀಸ್ ಇಲ್ಲ, ಸೌತ್ ಇಂಡಿಯನು ಇಲ್ಲ, ನಿಮ್ಗೆ ಏನು ಇಲ್ಲ, ಬೇಕಾದ್ರೆ ಬರೀ ರೋಟಿ ಸಬ್ಜಿ ಮಾತ್ರ ಕೊಡ್ತೀನಿ, ಬೇಕಾದ್ರೆ ತಿಂತೀರಾ ಅಂತ ಕೇಳ್ತಾವನು. ಏನ್ ಮಾಡ್ಬೇಕು ಹೇಳಿ ಇಂಥವ್ರಿಗೆ?
ಆ್ಯಂಡ್ ಈ ಜ್ಯೂಸಲ್ಲಿ ಏನಾದರೂ ಆರ್ಡರ್ ಮಾಡೋಣ ಅಂದರೆ ಜ್ಯೂಸಲ್ಲೂ ಕಮ್ಮಿ ಆಪ್ಷನ್ಸ್ ಇದೆ, ಅದಿಲ್ಲ ಇದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ವಾಪಸ್ ಹೋಗ್ತಾ ಇದ್ದೀವಿ.
Maybe it's because of time, ಯಾಕಂದ್ರೆ ತ್ರೀ ತರ್ಟಿ ಆಗಿದೆ, ಸೊ ಅದಕ್ಕೆ ಎಲ್ಲ ಖಾಲಿ ಆಗಿದೆ ಅನ್ಸುತ್ತೆ.
ಹಾ, ಮಿಲ್ಕ್ ಶೇಕ್ ಹೇಳಿದ್ರೆ ಐಸ್ ಕ್ರೀಮ್ ಆರ್ಡರ್ ತಗೋತಾ ಇದ್ದಾನೆ.
ಮಿಲ್ಕ್ ಶೇಕ್ ಕೇಳಿದ್ರೆ ಐಸ್
ಏನ್ ಹೇಳೋದೋ ಗೊತ್ತಿಲ್ಲ ಇವ್ರಿಗೆ. ಅಂತ ಬರ್ಕೋತಾ ಇದ್ದಾನ.
ಏನಂತೆ,
ಮ್ಯಾಂಗೋ ಶೇಕ್ ಹೇಳಿದ್ರೆ ಮ್ಯಾಂಗೋ ಜ್ಯೂಸ್ ಅನ್ಕೊಂಡವನಂತೆ.
ಅವ್ರಿಗೆ ಭಾಷೆ ಬರಲ್ಲ, ನಾವ್ ಹೇಳಿದ್ ಕನ್ನಡದಲ್ಲಿ ಅವ್ರು ಅರ್ಥ ಮಾಡ್ಕೊಂಡಿರೋದು ಹಿಂದಿಯಲ್ಲಿ.
ಅದಕ್ಕೆ ಫಸ್ಟ್ ನಮ್ ಕನ್ನಡದವ್ರಿಗೆ ಕೆಲಸ ಕೊಡಿ ಅಂತ ಹೇಳೋದು.
ಎಸ್,
ಊರ್ ಬಿಟ್ಟು ಊರ್ ಬಂದಿರೋರ್ ಕೆಲಸ ಕೊಟ್ರೆ ಇಲ್ಲಿರೋರ್ಗೆ ಮರ್ಯಾದೆ ಇರಲ್ಲ.
ಏನ್ ಹೇಳ್ತೀಯ ಸುಷ್ಮಾ ಇದ್ರ ಬಗ್ಗೆ ನೀನು?
ಹೌದು ನಿಜ, ಫಸ್ಟ್ ಕನ್ನಡದವ್ರನ್ನ ಬೆಳೆಸ್ಬೇಕು.
ಕರೆಕ್ಟ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಹಾಫ್ ಅನ್ ಅವರ್ ಆಯ್ತು ಆರ್ಡರ್ ಕೊಟ್ಟು, ಇವಾಗ ಬಂದಿದೆ.
ನೆನ್
ನೀನು ಮಿಲ್ಕ್ ಶೇಕ್ ಇದು,
ಲಕ್ಷ್ಮೀನ ಒಂದು
ಮಿಲ್ಕ್ ಶೇಕ್ ಇದು.
ಗೊತ್ತಿಲ್ಲ, ಕುಡಿದ್ ನೋಡು ಮಿಲ್ಕ್ ಹಾಕಿದಾರ ಅಂತ.
ನೋಡ, ಅದು ಮ್ಯಾಂಗೋ ಚೆನ್ನಾಗಿದೆ ಅಮ್ಮ.
ಇದು ಆಮೇಲೆ
Okay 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 okay
ನಾನು ಯಾವ್ದು ಹೇಳಿದ್ದು? ಮಸ್ಕ್ ಮೆಲನ್ ಇನ್ನ ಬಂದಿಲ್ಲ.
ಮಸ್ಕ್ ಮೆಲನ್
Musk melon, waiting for musk melon.
ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ?
okay.
ಚೆನ್ನಾಗಿದೆ.
ಕೊನೆಗೂ ನನ್ ಜ್ಯೂಸ್ ಬಂತು ಫ್ರೆಂಡ್ಸ್. ಏನು ಅದು ಮಸ್ಕ್ ಮೆಲನ್ ತರ ಇಲ್ಲ, ಕುಡ್ ನೋಡು
ಮಸ್ಕ್ ಮೆಲನ್ ಕುಡಿ.
ಸಕ್ಕರೆ ತೋರಿಸ್ಕೊ ಕೆಳಗಡೆ.
ಹ್ಮ್ ಹ್ಮ್.
ಹೆಂಗಿದೆ, ಚೆನ್ನಾಗಿದ್ಯಾ?
ಚೆನ್ನಾಗಿಲ್ವಾ?
ಗೈಸ್, ಆರ್ಡರ್ ಮಾಡಿದ್ ಮೂರೇ ಗ್ಲಾಸ್ ಆಫ್ ಜ್ಯೂಸಸ್, ಸೊ ಅದಕ್ಕೆ ಬಿಲ್ ಬಂದು four thirty one.
ಇಷ್ಟು ಚಿಕ್ಕ ಗ್ಲಾಸ್ಗೆ ಅಷ್ಟು ದೊಡ್ಡ ರೇಟು ಒಂದು.
Butterscotch one fifty, mango milk shake one fifty, musk melon juice hundred and ten. Do you think it's worth?
No way, ಚಾನ್ಸೇ ಇಲ್ಲ, ನೋ ವೇ.
ಸರಿ ನಡೀರಿ ಹೋಗೋಣ. ಸುಷ್ಮಾ,
ತುಂಬಾ ಬಿಸಿಲಿದೆ, ಹೆಂಗೋ ಒಂದ್ ರೆಡಿಯಾಗಿ ಹೋಗ್ತಿದೀವಿ.
ಹಾ ಅಲ್ಲಿ ಹೋಗೋಷ್ಟರಲ್ಲಿ ಫ್ರೆಶ್ನೆಸ್ ಇರುತ್ತೋ ಇಲ್ವೋ ನಿಜ ಐಡಿಯಾ ಇಲ್ಲ. ಆಲ್ರೆಡಿ ಇವಾಗೇ ಡಲ್ ಹಾ ಹೀಗೆ ಡಲ್ಲ ಕಾಣಿಸ್ತಾ ಇದೀವಿ.
ಫಸ್ಟೇ ರೆಡಿ ಆಗ್ಬಿಟ್ಟಿದೀವಿ.
ಅಲ್ಲೋದ್ಮೇಲೆ ಸ್ವಲ್ಪ ಟಚ್ ಅಪ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಹೇಗಿತ್ತು ಜ್ಯೂಸು?
ಡಬ್ಬ ತರ ಇತ್ತು. ಯೂಶಲಿ ಮಿಲ್ಕ್ ಶೇಕ್ ಎಲ್ಲ ತುಂಬಾ ದೊಡ್ಡ ಗ್ಲಾಸಲ್ಲಿ ಕೊಡ್ತಾರೆ, ಬಟ್ ಇಲ್ಲಿ ಸ್ಮಾಲ್ ಗ್ಲಾಸು, ಬರ್ತೇ ಇಲ್ಲ.
ಅಂದ್ರೆ ಕ್ವಾಂಟಿಟಿನೂ ಕಮ್ಮಿ, ಪ್ರೈಸು ಜಾಸ್ತಿ.
ಸೊ ಹೋಗೋರು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು.
ಟೇಸ್ಟು ಕೂಡ ಚೆನ್ನಾಗಿಲ್ಲ.
ಹ್ಞೂ ಆ್ಯಂಡ್ ಮನಿಯೂ ಜಾಸ್ತಿ, ಪ್ರೈಸು ಜಾಸ್ತಿ. It's okay, ಲೈಫಲ್ಲೆಲ್ಲ ಎಕ್ಸ್ಪೀರಿಯನ್ಸ್ ಆಗಬೇಕು, ನಮ್ಗೆ ಎಕ್ಸ್ಪೀರಿಯನ್ಸ್ ಆಯಿತು. You guys be very careful. So Arun ಎಲ್ಲ ಆದ್ಮೇಲೆ ಐಡಿಯಾ ಕೊಡ್ತಾ ಇದ್ದಾರೆ ದಟ್ ಎಳ್ನೀರು ಕುಡಿಬೋದಾಗಿತ್ತು, ಅದು ಮಾಡ್ಬೋದಾಗಿತ್ತು, ಹಿಂಗೆ ಇದು ಇದು ಅಂತೆಲ್ಲ. But yeah, it's not worth.
ಹ್ಮ್ ಹೇಳ ಹಾಗೆ ಚಿತ್ರದುರ್ಗ ರೀಚ್.
ಹ್ಞೂ ಸೊ ಗೈಸ್, ನಾವು ಫೈನಲಿ ಚಿತ್ರದುರ್ಗಕ್ಕೆ ರೀಚ್ ಆಗಿದ್ದೀವಿ.
ಯಾ, ಸೊ ಇಲ್ಲಿಂದ ದಾವಣಗೆರೆಗೆ ಇನ್ನ ಸಿಕ್ಸ್ಟಿ ನೈನ್ ಕಿಲೋಮೀಟರ್ಸ್ ಇದೆ ಆ್ಯಂಡ್ ನಮ್ಮ ಡೆಸ್ಟಿನೇಷನ್ಗೆ ಇನ್ನ ಹಂಡ್ರೆಡ್ ಕಿಲೋಮೀಟರ್ಸ್ ಇದೆ.
ಹ್ಞೂ ದಾವಣಗೆರೆಯಿಂದ ಇನ್ನೂ ತರ್ಟಿ ಕಿಲೋಮೀಟರ್ಸ್ ಹೋಗಬೇಕು ವೆಡ್ಡಿಂಗ್ ಹಾಲ್ಗೆ. ಸೊ ಅಲ್ಲಿಗೆ ಟೋಟಲ್ ಹಂಡ್ರೆಡ್ ಕಿಲೋಮೀಟರ್ಸ್ ಬಾಕಿ ಇದೆ.
ಹ್ಮ್ ಸುಷ್ಮಾಗೆ ಅಮ್ಮಗೆ ಹಿಂದೆ ಬೋರ್ ಹೊಡಿತಾ ಇದೆಯೇನೋ?
ಏನಿಲ್ಲ, ಆರಾಮಾಗಿ ಕೂತ್ಕೊಂಡು ಎಲ್ಲ ಬಿಸಿಲು ನ್ಯಾಚುರಲ್ ನೋಡ್ಕೊಂಡು ಬರ್ತಾ ಇದ್ದೀವಿ.
ನೋಡ್ತಾ ಇದ್ದೀರಾ
ಸಮ್ಮರ್ ನ್ಯಾಚುರಲ್ ಅಂದರೆ ಹಸಿರು ಇಲ್ಲ, ನೋಡ್ಕೊಂಡು ಬರ್ತಾ ಇದೆ.
ಎಲ್ಲ ಡ್ರೈ.
ಓಹ್, ಇಷ್ಟು ಹತ್ರ ಇದೆ. ಇಲ್ಲ,
ಸೊ ನಾವು ಚಿತ್ರದುರ್ಗ ಒಳಗಡೆ ಒಂದ್ಸಲ ಹೋಗಿದ್ವಿ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ. ಆ ವಿಡಿಯೋನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೆ. So part one part two ಇದೆ.
ಸಿಗಲ್ಲ.
ಸೊ ಅದು ಎರಡನ್ನೂ ವಾಚ್ ಮಾಡಿ. ಸೊ ಈ ಕಡೆ ಎಲ್ಲ ತುಂಬ ಅಡಿಕೆ ಮರಗಳಿದೆ. ಆ್ಯಂಡ್ ಇಲ್ಲಿ ಸಾಯಿಲ್ ಬಂದು brown soil, right?
Dark dark
Dark brown soil ನೋಡ್ಬೋದು ನೀವು, ಕಾಣಿಸ್ತಾ ಇದೆ ಅನ್ಸುತ್ತೆ. ಪಾಪ ಬೆಟ್ಟನ ಅರ್ಧ ಕಟ್ ಮಾಡಿಬಿಟ್ಟಿದ್ದಾರೆ,
ನೋಡಿ ಹೆಂಗ್ ಕೊರ್ದಿದ್ದಾರೆ. ಅದು ಕಡೆ ಎಷ್ಟು ಕಷ್ಟಪಟ್ಟು
ಕಟ್ ಮಾಡಿಲ್ಲ,
ಮೈನಿಂಗ್ ಮಾಡಿದ್ದಾರೆ.
ಬೆಟ್ಟ ಉತ್ಪತ್ತಿ ಆಗಿದೆ ಅದು.
ಹೊಡೆದ್ಬಿಟ್ಟು ಅವ್ರು.
ಹ್ಮ್ ಸೊ ಫ್ರೆಂಡ್ಸ್, ಏನಾಯ್ತು ಗೊತ್ತಾ ಇವಾಗ?
ಏನಿಲ್ಲ, ಲೈಕ್ ಇವಾಗ ನಾಳೆ ಎಲೆಕ್ಷನ್ ಇರೋದ್ರಿಂದ ಲೈಕ್ ಎಲ್ಲ ಕಡೆ ಚೆಕ್ ಪೋಸ್ಟ್ ಅನ್ನೋದು ಹಾಕೊಂಡಿರ್ತಾರಲ್ಲ, ಹಾಗೆ ನಮ್ಮ ಗಾಡಿನೂ ಸ್ಟಾಪ್ ಮಾಡಿ ಸರ್ ಎಲ್ಲಿಂದ ಅಂತ ಕೇಳಿದ್ರು.
ಇಲ್ಲ, ಗಾಡಿ
ಸೊ ರೆಸ್ಪೆಕ್ಟ್ಫುಲ್ ಆಗಿ ಸರ್ ಎಲ್ಲಿಂದ ಅಂದರು. ನಾವು ಸರ್ ಬ್ಯಾಂಗ್ಳೂರಿಂದ. ಎಲ್ಲಿಗೆ? ದಾವಣಗೆರೆಗೆ. ಕಾರಣ ಅಂದರು, ಮದುವೆಗೆ ಹೋಗ್ತಾ ಇದೀವಿ ಅಷ್ಟೇ. ಎಲ್ಲಾನು ನೋಡಿದ್ರು, ಸರಿ ಆಯ್ತು ಬಿಡಪ್ಪ ಮದುವೆಗೆ ಹೋಗ್ತಾ ಇದಾರಂತೆ, ಗಾಡಿನಲ್ಲಿ ಏನಿರುತ್ತೆ ಅಂದ್ಬಿಟ್ಟು ಕಳ್ಸ್ಬಿಟ್ರು. ಏನೂ ಚೆಕ್ ಮಾಡಿಲ್ಲ.
ಹ್ಮ್
ಸಿ ಅವ್ರಿಗೆ ಗೊತ್ತಾಗತ್ತೆ ಯಾರು ಹೇಗೆ ಅಂತ, ಫ್ಯಾಮಿಲಿ ಇರೋದ್ರಿಂದ.
ಹೌದು, ಏನು ಮಾಡಿಲ್ಲ, ಚೆಕ್ಕು ಮಾಡಿಲ್ಲ, ಸರಿ ಹೋಗಿ ಅಂತ ಅಂದ್ರು.
ಹೋಗಿ ಅಂದ್ರು.
ಇವನೇ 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 ಆ ಕಳ್ಳ ಇವನೇ.
ಹಾ, ಇವನು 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 ನಾವ್ ಹಿಂಗೆ ಲೆಫ್ಟ್ ಹೋಗ್ತಾ ಇರ್ಬೇಕಾದ್ರೆ ಆಲ್ ಆಫ್ ಅ ಸಡನ್ ಹಂಗೆ ಬಂದ್ಬಿಟ್ಟ
ಮೋಸ ಆಗಿದೆ.
ಹಾ, ಬುದ್ಧಿ ಇಲ್ಲದೆ ಇರೋ ಜನರು,
ನಮ್ ಲೆಫ್ಟ್ಗೆ. ಸೊ ಆಲ್ಮೋಸ್ಟ್ ಟಚ್ ಆಗ್ತಾ ಇತ್ತು.
ಸಿಕ್ಕಾಕೊಂಡಿದ್ರೆ ಹಾಕಿರೋರು ಎರಡು ಪೊಲೀಸು.
ಹ್ಮ್ ಬೈದ್ರಲ್ವಾ ಅವ್ರು ಅವ್ರಿಗೆ, ನೋಡ್ಕೊಂಡು ಹೋಗಕ್ಕಾಗಲ್ವಾ ಅಂತ.
ಬುದ್ಧಿ ಇಲ್ಲದೆ ಇರೋ ಜನರು. ಹಾ, ಯಾಮಾರಿದ್ರೆ ಶಿವನ್ ಪಾದ ಸೇರ್ತಾ ಇದ್ದ.
ಅವನು ಇಳಿಬೇಕಾಯ್ತು, ಬಾಕ್ಸಲ್ಲಿ ತಗೊಂಡು ಹೋಗ್ತಾ ಇದೆಯಾ?
ಹಾ ಹೌದು.
ಸುಷ್ಮಾ ಫುಲ್ ಫೋಕಸ್ಡ್. ನಿದ್ದೆ ಬರ್ತಿದ್ಯಾ?
ಇಲ್ಲಪ್ಪ.
ಸುಷ್ಮಾ ಫಸ್ಟ್ ಟೈಮ್ ಯೂಟ್ಯೂಬ್ ಲಾಗಲ್ಲಿ.
ಹೌದು.
ಈಗ ನಾವು ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ ದಾವಣಗೆರೆಗೆ. ಅನದರ್ ಟ್ವೆಂಟಿ ಕಿಲೋಮೀಟರ್ಸ್ ಏನೋ ಇದೆ.
ಹ್ಮ್
ದೋಸೆ ತಿನ್ನಬೇಕು ಅಂತ ಪ್ಲ್ಯಾನ್ ಇದೆ. ದಾವಣಗೆರೆ ಬೆಣ್ಣೆ ದೋಸೆ ಫೇಮಸ್ ದೋಸೆ, ಬಟ್ ಸಿಗುತ್ತೋ ಇಲ್ವೋ ಐಡಿಯಾ ಇಲ್ಲ. So waiting for it.
ಇಲ್ಲಿ ಅಡುಗೆ ಎಲ್ಲ
ಹೇಳು.
ದಾವಣಗೆರೆಗೆ ಫೈನಲಿ ರೀಚ್ ಆಗಿದ್ದೀವಿ ಆ್ಯಂಡ್ ಬೆಣ್ಣೆ ದೋಸೆಗೆ ಹುಡುಕ್ತಾ ಇದ್ದೀವಿ. ಸದ್ಯಕ್ಕೆ ಇಲ್ಲಿ ಯಾವ ಹೋಟೆಲ್ಲು ಓಪನ್ ಆಗಿಲ್ಲ ನೋಡಿ, ಅಲ್ಲಿ ಹೋಟೆಲ್ ಕ್ಲೋಸು.
ಬೆಂಗಳೂರು ಅಯ್ಯಂಗಾರ್.
ಹಿಂದ್ಗಡೆ ಟೂಲು
ಹ್ಮ್ ಹ್ಮ್
ರಾಮ ಮಂದಿರ, ಹ್ಞೂ ರಾಮನ ದೇವಸ್ಥಾನ ಇದೆ ದಾವಣಗೆರೆಯಲ್ಲಿ. ಬಟ್ ಫ್ರೆಂಡ್ಸ್, ನೀವು ಅನ್ಕೊಂಡಿರ್ಬೋದು ದಾವಣಗೆರೆ ಏನಷ್ಟು ಇಂಪ್ರೂವ್ ಆಗಿಲ್ಲ ಅಂತ, ಬಟ್ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಿದೆ, ಸಖತ್ತಾಗಿದೆ.
ಎಷ್ಟು ಚೆನ್ನಾಗಿ ಕಟ್ಟ ನೋಡ್ರಿ ರಾಮನ ದೇವಸ್ಥಾನ.
It's a develop developing city.
ಎಷ್ಟು ರೂಪಾಯಿ ಇದು? ಎಲ್ಲಿ ತೋರಿಸ್ತಾ ಇದೆ? ಕರೆಕ್ಟಾಗಿ ತೋರಿಸ್ತಾ ಇದೆಯಾ ಗೂಗಲು?
ಹ್ಞೂ ಗೂಗಲ್ ತೋರಿಸ್ತಾ ಇದೆ, ಇನ್ನು ಫಾರ್ಟಿ ಏಯ್ಟ್ ಮಿನಿಟ್ಸ್ ತೋರಿಸ್ತಾ ಇದೆ.
ಕೊಟ್ರೇಶ್ವರ ಹೋಟ್ಲು.
ಫೋಟೋ ತಗೊಳ್ಳೋಣ.
ಹ್ಞೂ ಏ ಇಳ್ದುಬಿಟ್ಟು ಒಳಗಡೆ ಹೋಗೋಣ, ಬೈದ್ಬಿಟ್ರೆ
ಹಾ, ಅದೇ ಫೋಟೋ ತಗೊಳ್ಳೋಣ ಬಾ. ಯಾರು ಬೈತಾರೆ? ಫೋಟೋ ತಗೊಳಕ್ ಯಾರು ಬರ್ತಾರೆ?
ಎಲ್ಲಿ ಇಳಿತೀಯ?
ಇಲ್ಲಿ ಒಳಗೆ ಹೋಗ್ಬಿಟ್ಟು.
ಏನಮ್ಮ ಒಳಗಡೆ ಹಳ್ಳ ಇದೆ ನೋಡಲ್ಲಿ.
ಒಳ್ಳೇದೇ.
ಫ್ರೆಂಡ್ಸ್, ಅವಾಗಿಂದ ಹುಡ್ಕೊಂಡ್ ಬರ್ತಾ ಇದೀವಿ ಮಸಾಲೆ ದೋಸೆಗೆ, ಸಾರಿ ದಾವಣಗೆರೆ ಬೆಣ್ಣೆ ದೋಸೆಗೆ. ಎಲ್ಲೂ ಸಿಗ್ತಾ ಇಲ್ಲ, ಯಾವ ಹೋಟೆಲ್ಲು ಕಾಣಿಸ್ತಾ ಇಲ್ಲ. I think ನಾವು ಸಿಟಿ ಒಳಗಡೆ ಹೋಗಿದ್ದಿದ್ರೆ ಮೋಸ್ಟ್ಲಿ ಸಿಗ್ತಿತ್ತು.
ಸಿಟಿ ಔಟ್.
ನಾವಿವಾಗ ಚೌಲ್ಟ್ರಿ ಕಡೆ ಹೋಗ್ತಾ ಇದ್ದೀವಿ, ಸೊ ಅದಕ್ಕೆಲ್ಲೂ ಸಿಕ್ಕಿಲ್ಲ. ನನಗೆ ತುಂಬ ಕ್ರೇವಿಂಗ್ಸ್ ಆಗ್ತಿತ್ತು ತಿನ್ನಬೇಕು ಅಂತ, ಬಟ್ ಏನು ಮಾಡೋದು ಅಷ್ಟೇ.
ಹಾಂ, ಎಲ್ಲ ಟೀ ಕೊಟ್ರೆ
ಅಣ್ಣ, ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಇದು?
ಇಲ್ಲಿ ಬಿಡಿ ಸರ್.
ಹೇಳಿ, ಪರವಾಗಿಲ್ಲ.
ನಲ್ವತ್ತು ನಲ್ವತ್ತು ವರ್ಷ ಆಯ್ತು.
ನಲ್ವತ್ತು ವರ್ಷದಿಂದ.
ಹಾಂ
ಎಲ್ಲ ಟೇಸ್ಟ್ ತುಂಬ ಚೆನ್ನಾಗಿದೆ.
ಆಯ್ತು ಸರ್.
ನಾವು ಹೀಗೆ ಹೋಗ್ತಾ ಇದ್ವಿ, ದಾರಿನಲ್ಲಿ ನೋಡಿದ್ವಿ ಜನ ನಿಂತಿದ್ದು, ಅಂದೆ ಚೆನ್ನಾಗಿದೆ.
ಆಯ್ತು, thank you thank you.
Thank you friends. ಇಲ್ಲಿ ಅದೇ ಮದುವೆಗೆ ಹೋಗ್ತಾ ಇದೀವಲ್ಲ, ಅವಾಗಿಂದ ಬೆಣ್ಣೆ ದೋಸೆ ಸಿಕ್ಕಿಲ್ಲ, ಬೆಣ್ಣೆ ದೋಸೆ ಸಿಕ್ಕಿಲ್ಲ ಅಂತ ನೋಡ್ತಾ ಇದ್ವಿ. ಬಟ್ ಇಲ್ಲಿ ಇದು ಯಾವ ಊರು ಅಂತ ಗೊತ್ತಿಲ್ಲ, ಒಂದು ಚಿಕ್ಕದಾಗಿ ಒಂದು ಹೋಟ್ಲ್ ಇತ್ತು, ಅಲ್ಲಿ ಸುಮಾರು ಜನ ನಿಂತಿದ್ರು. ಏನಿರ್ಬೋದು ಸ್ಪೆಷಲ್ ಅಂತ ಅಲ್ಲಿ ಹೋಗಿ ನೋಡಿದ್ರೆ ಮಿರ್ಚಿ ಬಜ್ಜಿ ಮಂಡಕ್ಕಿ ತುಂಬಾನೇ ಫೇಮಸ್ಸು, ತುಂಬ ಸಖತ್ತಾಗಿತ್ತು.
ಮಂಡಕ್ಕಿ ಸಖತ್ತಾಗಿತ್ತು.
ಫಾರ್ಟಿ ಇಯರ್ಸಿಂದ ನಡೆಸ್ತಾ ಇದ್ದಾರಂತೆ ಈ ಹೋಟೆಲ್ನ, ತುಂಬ ಚೆನ್ನಾಗಿತ್ತು.
ಇಲ್ಲಿ ರೋಡ್ ಕಾಣಿಸ್ಬೇಕು ಅಂತಾನೆ ಅದೇ ರೋಡ್ ಆಗಲಿ.
ಆ್ಯಕ್ಚುಲಿ ಇದು ಯಾವ ರೂಟ್ ಅಂದರೆ ಹೊಸಪೇಟ್ ಹರಿಹರ ಶಿವಮೊಗ್ಗ ಹೋಗೋ ದಾರಿಯಲ್ಲಿ.
ಶಿವಮೊಗ್ಗ
ಇದು ಯಾವ ಊರಂತ ಗೊತ್ತಿಲ್ಲ, ಬಟ್ ಇಲ್ಲಿ ಫೇಮಸ್ ಇದೆ. ಯಾರಾದರೂ ಈ ರೂಟಲ್ಲಿ ಹೋಗೋಗಿದ್ರೆ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ.
ಖಂಡಿತ ಟ್ರೈ ಮಾಡಲೇಬೇಕು.
ಬಟ್ ಇದಕ್ಕೆ ಎಷ್ಟಾಯ್ತು ಅಂದ್ರೆ ಬಿಲ್ ಹೇಳು, ಎಷ್ಟಾಯ್ತು?
ಬರೀ ಎಂಬತ್ತು ರೂಪಾಯಿ ಆಯಿತು.
ಅದು ಆರು ಬಜ್ಜಿ ಮತ್ತೆ ಹಾಫ್
ಹಾಂ,
ಮೂರು ಕಾಫಿ
ಮಂಡಕ್ಕಿ ಮತ್ತೆ ಮೂರು ಕಾಫಿ ತಗೊಂಡ್ವಿ.
ಮೂರು ಟೀ,
ಹಾ ಟೀ ಬರೀ ಏಯ್ಟಿ ರುಪೀಸ್ ಆಯ್ತು.
ಹ್ಞೂ ಏಯ್ಟಿ ರುಪೀಸ್ ಆಯ್ತು ಅಷ್ಟೆ.
ಸಖತ್ತಾಗಿತ್ತು.
ಕಣಿಗೆ ಬೀಳ್ತಾ ಇದೆ ನೋಡು, ಯಾವ ಕಲರ್ ಇದೆ ನೋಡು. ನೀರಿಲ್ದ್ರೆ ಎಲ್ಲ ಹಿಂಗೆ
ವಾವ್, ಸಕ್ಕತ್ತಾಗಿದೆ ನೋಡೋದು.
ನಾನು ಕೇಳು, ಎಲ್ಲ ತಿರ್ಗಾ ಸೀದಾ ಶಿವಮೊಗ್ಗ ಹೋಗ್ಬಿಟ್ಟು
ಹ್ಞೂ
ಏನ್ ಸೂಪರ್ ಆಗಿದೆಯಲ್ಲ ಸನ್ಸೆಟ್ಟು.
ಹ್ಞೂ
ಅಯ್ಯೋ ಮುಳುಗೋಯ್ತು, ಇಲ್ಲೆಲ್ಲ ಚೂರ್ ಕಾಣಿಸ್ತಾ ಇದೆ.
ಮುಳುಗೋಯ್ತು.
ಟ್ರಾಜಿಡಿ ಏನಂದ್ರೆ, ಇನ್ನ ಮದುವೆ ಹೆಣ್ಣು ಬಂದಿಲ್ಲ, ಮದುವೆ ಗಂಡು ಬಂದಿಲ್ಲ ಚೌಟ್ರಿಗೆ.
ಅವರೆಲ್ಲ ಒಳಗಡೆನೆ ತಿರು.
ನಾವುಗಳು ಇಷ್ಟು ಬೇಗ ಬಂದು ಕೂತಿದೀವಿ.
ತೋರ್ಸು ಒಂದ್ಸಲಿ, ಕರ್ಸ್ ತೋರ್ಸು ಅವಳಿಗೆ. ಯಾರು ಐಡಿಯಾ ಇದ್ರೆ ನೋಡೋಣ.
ಏನ್ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಏನಿಲ್ಲ, ವೆಯ್ಟ್ ಮಾಡಬೇಕು. ಹುಡುಗಿ ಕಾಲ್ ಮಾಡಿದ್ವಿ. So another fifteen twenty minutes ಅಲ್ಲಿ ರೀಚ್ ಆಗ್ತಾರಂತೆ ಚೌಟ್ರಿಗೆ.
ರೀಚ್ ಆಗ್ತಾರಂತೆ. ಬಟ್ ಆ್ಯಕ್ಚುಲಿ ಇನ್ನೊಂದು ಏನಂದ್ರೆ, ಮದುವೆ ಹೆಣ್ಣಿಗೆ ಪ್ರ್ಯಾಂಕ್ ಮಾಡಿದೀವಿ ನಾವು. ಬರೋಕ್ಕಾಗಿಲ್ಲ, ಬರೋಕ್ಕಾಗಲ್ಲ, ಸೊ ಎಮರ್ಜೆನ್ಸಿ ಕೆಲಸ ಇರೋದ್ರಿಂದ ಬೇಜಾರು ಮಾಡ್ಕೋಬೇಡ ಅಂತ ಫೋನ್ ಮಾಡಿ ಹೇಳಿದ್ವಿ. ಸೊ ಬಂದಾದ್ಮೇಲೆ ಹೇಗೆ ರಿಯಾಕ್ಟ್ ಮಾಡ್ತಾರೋ ಗೊತ್ತಿಲ್ಲ. ಆ್ಯಂಡ್ ಅದರಲ್ಲಿ ಏಳು ಸರ್ಪ್ರೈಸ್ ವಿಸಿಟು ಇನ್ನ ಇದೆ.
ಟು ಟು ಸರ್ಪ್ರೈಸಸ್.
ಸೊ ಸೊ ಅವಳು ಕನ್ಫರ್ಮ್ ಆಗಿ ಸುಷ್ಮಾ ಬರೋದೇ ಇಲ್ಲ ಅಂತ ಅನ್ಕೊಂಡಿದ್ಲೇನೋ. ಬಟ್ ಇವಾಗ ಬಂದು ನೋಡಾದ್ಮೇಲೆ ಏನಂತಾಳೋ ಗೊತ್ತಿಲ್ಲ. ಆ್ಯಂಡ್ ಮೋರೋವರ್ ನಾವು ಫೋನ್ ಮಾಡಿ ಬರಲ್ಲ ಅಂತ ಹೇಳಿದ್ವಿ, I mean ಬರೋಕ್ಕಾಗಲ್ಲ ಅಂತ ಹೇಳಿದ್ವಿ. ಇವಾಗ ಏನಾಗುತ್ತೋ ಗೊತ್ತಿಲ್ಲ, ನೋಡ್ಬೇಕು.
ಛೇ, ಅದನ್ನು ರೆಕಾರ್ಡ್ ಮಾಡ್ಬೇಕಾಗಿತ್ತಲ್ಲ.
ಬರಲಿ ಬರಲಿ.
Fan.
ಅಷ್ಟಕ್ಕೆ ಮಾತ್ರ ಸೂಪರ್.
ನೋಡು, ಏ ಹೌದು, ಸಖತ್ತಾಗಿ ಗಾಳಿ ಬರುತ್ತೆ. ಹ್ಮ್ ತಗೋಬೇಕು ನಾನೊಂದು.
ಬೇಸಿಗೆಯ ಮೋಸ್ಟ್ ಡಿಪೆಂಡೆಂಟ್ ಫ್ಯಾನ್ ನೋಡಿ, ಪೋರ್ಟೇಬಲ್ ಫ್ಯಾನ್.
ಬೇಸಿಗೆಯ ಬೇಸಿಗೆಯ ಗಾಳಿ.
ಹ್ಮ್ ಬೇಸಿಗೆಗೆ ಬೇಕಾಗಿರುವಂಥ ವಸ್ತು.
ಸೊ ಫ್ರೆಂಡ್ಸ್, ಏನ್ ಗೊತ್ತಾ, ಬನ್ನಿ ಬನ್ನಿ ಬನ್ನಿ. ನಾನು ಹೀಲ್ಸ್ ಹಾಕಿಲ್ಲ, ಹೀಲ್ ಸ್ಲಿಪ್ಪರ್ಸ್ ಹಾಕಿದ್ದೀನಿ. ಸೊ ಆಮೇಲೆ ಹೀಲ್ಸ್ಗೆ ಚೇಂಜ್ ಮಾಡ್ಕೋಬೇಕು, ಯಾಕಂದ್ರೆ ಟ್ರಾವೆಲಿಂಗ್ ಟೈಮಲ್ಲಿ ಯಾವತ್ತೂ ಕಂಫರ್ಟಬಲ್ ಫುಟ್ವೇರ್ ಹಾಕ್ಬೇಕು. Okay,
This is my outfit.
ಮದುವೆ ಹುಡುಗಿ ಬಂದಿದ್ದಾರೆ, ಇವಾಗ ಹೋಗ್ಬಿಟ್ಟು ಮೀಟ್ ಮಾಡಬೇಕು. ಅವ್ರಿಗಿನ್ನ ಗೊತ್ತಿಲ್ಲ ನಾವಿಲ್ಲಿ ಬಂದಿರೋದು. ಸೊ ಬನ್ನಿ ಹೋಗಿ ಮೀಟ್ ಮಾಡೋಣ.
ನಾನು ಈ ಕಡೆ ನಿಂತ್ಕೊಂತೀನಿ. ನೀನ್ ಯಾವಾಗ ಚೌಟ್ರಿ ರೀಚ್ ಆದ್ರ್ಯಾ ಅಂತ ಕೇಳ್ದಲ್ಲ, ಅವಾಗ ಎಣ್ಣೆ ಚೆಲ್ಬಿಡ ಕಣಮ್ಮ. ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಅಕ್ಕ, ನೀವು ಹೇಗಿದ್ದೀರಾ? ಹೇಗಿದೆಯಮ್ಮ?
ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ?
ಹಾಯ್
ಏ
ನೋಡಿ.
ಫ್ರೆಂಡ್ಸ್, ಫ್ರೆಶ್ ಅಪ್ ಆಗಿ then we are going inside ನಾವು. ಇಲ್ಲಿ ಮದುವೆ ಹುಡುಗಿ ಸ್ವಲ್ಪ ಸರ್ಪ್ರೈಸ್ ಆದ್ಲು, because Arun ಹೇಳಿದ್ರು ನಾವು ಬಂದಿಲ್ಲ ಅಂತ. ಆ್ಯಂಡ್ ಸುಷ್ಮಾನು ಸರ್ಪ್ರೈಸ್ ಆಯಿತು ಅವಳಿಗೆ, ಬಟ್ ಅದನ್ನ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಏನು ಅನಿಸ್ತು ಅವಳು ಸರ್ಪ್ರೈಸ್ ಆದ್ಲಲ್ಲ?
ತುಂಬಾ ಖುಷಿ ಆಯ್ತು. Actually she was so happy.
ಹ್ಞೂ
ನೋಡೋಣ, ಇವಾಗ ಒಳಗಡೆ ಹೋಗ್ತಿದೀವಿ. Will start.
ಯಾ, ಇವಾಗ ಹೋಗೋಣ, ರಿಸೆಪ್ಷನು ಅಟೆಂಡ್ ಮಾಡಿ ಊಟ ಮಾಡಿ and go back home. I think ಒಂದು midnight two o'clock three o'clock ಆಗ್ಬೋದು ಮನೆಗೆ ಹೋಗೋಷ್ಟರಲ್ಲಿ.
ನಾವೇ ಫಸ್ಟ್ ಬಂದು ಕೂತ್ಕೊಂಡ್ಬಿಟ್ಟಿದೀವಿ and waiting for the bride and groom. Temple ಹತ್ರ ಇದ್ದಾರೆ, ಏನೋ ಪೂಜೆ ಮಾಡ್ಕೊಂಡು ಬರ್ತಾರಂತೆ. ಎಲ್ಲ ಇಲ್ಲಿ ಏನೇನೋ ಇವೆಂಟ್ಸು, ಏನೋ ಶಾಸ್ತ್ರ ಎಲ್ಲ ಇರ್ಬೇಕೇನೋ. This people are waiting here and stage is like this. It's pretty cute ಅಲ್ವಾ?
ಎಸ್,
ಹ್ಮ್ ಸುಷ್ಮಾ ನೋಡಿ.
ನನಗೆ ಫುಲ್ಲು ಸೆಕೆ ಆಗ್ತಿದೆ, ಸೊ ಫ್ಯಾನ್ ಇಟ್ಕೊಂಡು ಕೂತಿದ್ದೀನಿ.
ಆ್ಯಂಡ್ ಅರುಣ್ is here. ಅಮ್ಮ ಎಲ್ರಿಗೂ ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇದೆ ಇಲ್ಲಿ. ಎಷ್ಟಾಯ್ತು ಟೈಮು?
Seven thirty.
Seven thirty ಆಗ್ತಿದೆ ಟೈಮ್. ನೋಡಿದೆ.
ಬನ್ನಿ ನೋಡಿ. Hello madam, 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 ಹಾರ ಹಿಡ್ಕೊಳ್ಳಿ. ಹಾ ನೋಡಿ, ಲುಕ್ ಕ್ಯಾಮ್ರಾ.
ಸುಷ್ಮಾ ಕೋಳಿ.
ಅವಳಿಗೆ ಗೊತ್ತಾಗ್ಲಿ ಅಂತ.
ಫ್ರೆಂಡ್ಸ್, ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಶೆಕೆ. ಸದ್ಯ ಸುಷ್ಮಾ, thanks to Sushma ಅವಳಿಗೆ ಫ್ಯಾನ್ ತಂದಿದ್ದಕ್ಕೆ. ನಿಂಗೆ ಕೊಟ್ಟಿಲ್ಲ ಸುಷ್ಮಾ, ನಿನ್ ಬೇಡ ಅಂತ.
ಬೇಡ ಬಿಡು, ನಾನೇನು ಹೇಳೇ ಇಲ್ಲ.
ನೀನ್ ನೋಡಿದ್ರೆ ಎಲ್ಲಡಿಕೆ ಹಾಕೊಂಡು, ನಿನ್ ಡ್ರೆಸ್ ನಿನ್ ಫ್ಯಾನ್ ನೋಡಿ ಎಲ್ಲಡಿಕೆ ಹಾಕಲ್ಲ ಅನ್ಕೊಂಡ್ಬಿಟ್ಟಿದ್ರು ಅವ್ರು. ಕೈ ಎತ್ತು.
ಇನ್ನೊಂದು ಸ್ವಲ್ಪ.
ಈ ಕಾನ್ಸೆಪ್ಟ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಊಟ ಆಯ್ತು ಅಂಡ್ ಹುಡ್ಗ ಹುಡುಗಿನ ತಿರ್ಗಾ ಮಾತಾಡ್ಸ್ಕೊಂಡು ಅವ್ರಿಗೆ ಬಾಯ್ ಹೇಳಿ ಈಗ ವಾಪಸ್ ಹೊರಡೋ ಸಮಯ.
ಹ್ಮ್
ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ಶೆಕೆ ಇದೆ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಅಕ್ಕಿ ರೊಟ್ಟಿ, ಬದನೆಕಾಯಿ ಕರಿ, ಚಿತ್ರಾನ್ನ, ಊಟ ಅಂತೂ ಸಖತ್ತಾಗಿತ್ತು.
ಹ್ಮ್
ಬಾರ್ಲಕ್ಕಿ ಪಾಯಸ ಸೂಪರ್ ಆಗಿತ್ತು.
ಹ್ಮ್ ಬಾರ್ಲಕ್ಕಿ ಪಾಯಸ ಎಲ್ಲ ಇತ್ತು.
ಫಸ್ಟ್ ಟೈಮ್ ತಿಂದಿರೋದು ಬಾರ್ಲಕ್ಕಿ ಪಾಯಸ.
ಆ್ಯಂಡ್ ಎಲೆ ಅಡಿಕೆ ಅದೆಲ್ಲ ಅಲ್ಲೇ ಕೊಟ್ಟರು, ಕುತ್ಕೊಂಡು ಊಟ ಮಾಡೋ ಟೈಮಲ್ಲೇ ಕೊಟ್ಟರು. So it was nice experience. ನಾನೊಂದು ಮೆಸೇಜ್ ಕೊಡಬೇಕು ಏನಂದರೆ, ನೀವು ಯಾವುದೇ ಫಂಕ್ಷನ್ಗೆ ಹೋದ್ರೂ ಅಥವಾ ಯಾವುದೇ ಮದುವೆಗೆ ಹೋದ್ರೂ ಊಟ ಚೆನ್ನಾಗಿಲ್ಲ ಅಂತ ದಯವಿಟ್ಟು ಕಮೆಂಟ್ ಮಾಡಬೇಡಿ. Because ಊಟ ಎಲ್ಲ ಊಟನ ಸೂಪರಾಗಿರುತ್ತೆ. ಆ್ಯಂಡ್ ಊಟ ಮಾಡಿಸೋರು ಫ್ಯಾಮಿಲಿಯಿಂದ ಆ ಸ್ಟ್ರಗಲ್ ಅನ್ನೋದಿರುತ್ತಲ್ಲ, so it's like very hard. So please ಯಾರೂ ಕಮೆಂಟ್ ಮಾಡಬೇಡಿ ಊಟ ಚೆನ್ನಾಗಿಲ್ಲ, ಮದುವೆಲಿ ಊಟ ಚೆನ್ನಾಗಿರಲಿಲ್ಲ ಅಂತ. ಎಲ್ಲ ಊಟ ಸೂಪರಾಗಿರುತ್ತೆ. ಆ್ಯಂಡ್ ಇವತ್ತಿನ ಮದುವೆ ಊಟನೂ ಸಖತ್ತಾಗಿತ್ತು. ವಾಟ್ಸೇ ಸುಷ್ಮಾ, ಏನಂತೀರಾ?
ಊಟ ಚೆನ್ನಾಗಿತ್ತು. ಫೈನಲ್ ಇವಾಗ ಹೊರಡ್ತಿದ್ದೀವಿ, ಸೊ ಮತ್ತೆ ಸಿಗೋಣ.
ಎಸ್, ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡೆ and we are back to sorry going back to home ನಾವು.
ಸೊ ಹೇಗಿತ್ತು ಮದುವೆ?
ಯಾ,
ನಿಧಾನಕ್ಕೆ ಹೋಗ್ತೀವಿ.
ಮದುವೆ ಮಾತ್ರ ಸೂಪರ್ ಆಗಿತ್ತು
ಫೈನಲಿ
ಮದುವೆ ಚೆನ್ನಾಗಿತ್ತು, ಊಟ ಎಲ್ಲ ಚೆನ್ನಾಗಿ ಮಾಡಿಸಿದ್ರು.
ಆ್ಯಂಡ್ ಊಟ ಸೂಪರ್ ಆಗಿತ್ತು. ಹ್ಞೂ
ಫೈನಲಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಫಸ್ಟ್ ಟೈಮ್ ಬಾರ್ಲೆ ಅಕ್ಕಿ ಪಾಯಸ ಕುಡ್ದಿದ್ದು, ಅಯ್ಯೋ ತಿಂದಿದ್ದು.
ಹ್ಮ್ ಹ್ಮ್ ಸುಷ್ಮಾ, ಹೇಗಿತ್ತು ನಿನ್ನ ಬೆಸ್ಟ್ ಫ್ರೆಂಡ್ ವೆಡ್ಡಿಂಗ್?
ಚೆನ್ನಾಗಿತ್ತು, ಎಲ್ಲ ಮುಗಿಸ್ಕೊಂಡು ಹೊರಡ್ತಿದ್ದೀವಿ.
Hmm yeah, wedding was good. So let's go. ನಾವು ಟೈಮ್ ಬಂದು ಈಗ ಎಷ್ಟು ಟೈಮ್ ಟೈಮ್
ದಾವಣಗೆರೆ ಊಟ ಸೂಪರ್.
ಟೈಮ್ ಇವಾಗ ನೈನ್ ನೈನ್ ಫಾರ್ಟಿ.
ಎಲ್ಲ ಮದುವೆ ಊಟ ಒಂಥರ ಇದ್ರೆ ದಾವಣಗೆರೆ ಮದುವೆ ಊಟ ಸೂಪರ್.
ಹಾಂ, ನೈನ್ ಫಾರ್ಟಿ ಆಲ್ಮೋಸ್ಟ್. ಇಲ್ಲಿಂದ ದಾವಣಗೆರೆ ಸಿಟಿಗೆ ಹೋಗೋಷ್ಟರಲ್ಲಿ ಟೆನ್ ಓ ಕ್ಲಾಕ್ ಆಗುತ್ತೆ. ಸೊ
ಎಲ್ಲ ಲೆವೆನ್
ಹಾಂ, ಟೆನ್ ಅಲ್ಲ, ಲೆವೆನ್ ಆಗುತ್ತೆ
ದಾವಣಗೆರೆ ಸಿಟಿಗೆ ಹೋಗೋಕ್ಕೆ.
ಹಾಂ,
ದಾವಣಗೆರೆ ಸಿಟಿಗೆ.
ಓ ಓಕೆ, ಸರಿ ಗೈಸ್, let's go, ಚಲೋ.
ಆ ಬಿಟ್ಟರೆ ಒನ್ ಅವರ್ ಆಗುತ್ತೆ. ಅಲ್ಲಿಂದ ಬಂದಿರೋ ಪಾಪ ಸಾಕಷ್ಟೇ.
ಮತ್ತೆ ಬೆಂಗಳೂರಿಗೆ ಹೋಗ್ತೇನೆ.
ದಾವಣಗೆರೆ ಟು ಬೆಂಗಳೂರು.
ಹೌದು,
ಲಾರಿಗಳು ಕಾಂಪಿಟೇಷನ್ ಅಲ್ಲಿ ಹೋಗ್ತಾ ಇದ್ದಾರೆ,
ಇಲ್ಲಾಂದ್ರೆ ಹೋಗಲ್ಲ.
ಕಾಂಪಿಟೇಷನ್ ಮೇಲೆ ಹೋಗ್ತಾವ್ರೆ.
ರೇಸಲ್ಲಿ ಹೋಗ್ತಾ ಇದ್ದಾರೆ. ಆ ಕಡೆ ಈ ಕಡೆ ಜಾಗನೇ ಬಿಡ್ತಾ ಇಲ್ಲ ನಮಗೆ. ಹಾ, ಫೈನಲಿ ಜಾಗ ಸಿಕ್ತು.
ಆಟ ಆಟ ಆಡ್ಕೊಂಡು ಹೋಗ್ತಾವ್ರೆ ಇಬ್ರು. ನಾನು T T T T T T ಹಾಂ, ನೋಡಿ ಮೇಡಮ್, ಎಷ್ಟು ಕೊಡ್ತೀರಾ?
ಎಷ್ಟು ಸರ್? Thank you. One o'clock ನಾವು ತುಮಕೂರಲ್ಲಿದ್ದೀವಿ, ಕರೆಕ್ಟ್ ಅಲ್ಲ? ತುಮಕೂರು ಹತ್ರನೇ.
ತುಮಕೂರು ಕ್ರಾಸ್ ಮಾಡಿ.
ಹಾಂ, ತುಮಕೂರು ಕ್ರಾಸ್ ಮಾಡಿದ್ದೀವಿ. Another one hour to reach our home. Probably two thirty ಅಷ್ಟರಲ್ಲಿ ರೀಚ್ ಆಗ್ತೀವಿ. ಸುಷ್ಮಾ ಅವರು ಮಲಗಿ ಒಂದು ರೌಂಡ್ ಎದ್ದಿದ್ದಾರೆ. ಅಮ್ಮ ಮಲಗಿಲ್ಲ, ನಾನು ಸ್ವಲ್ಪ ಮಲ್ಕೊಂಡೆ, ಆಮೇಲೆ ಎದ್ಬಿಟ್ಟೆ. ಹೆಂಗ್ ಮಲ್ಕೊಂಡಿದ್ದಾಳೆ ಗೊತ್ತಾ ಶುಷ್?
ನೋಡು, ಏನಕ್ಕೆ ಎಬ್ಬಿಸ್ತೀಯ ಪಾಪ.
ಪಾಪ, ಮಾರ್ನಿಂಗ್ ಶಿಫ್ಟ್ ಎಫೆಕ್ಟ್ ಇದು.
ನಿಮಗೂ ಸೋಮವಾರದಿಂದ ಆಯ್ತು ಪಾಪ.
ಹ್ಮ್ ನಂಗೂ ಸೋಮವಾರದಿಂದ ಹಿಂಗೆ ಆಗತ್ತೆ ಪಾಪ. ಬಿದ್ದು ಬಿದ್ದು ಹೋಗ್ತಾ.
Okay, bye
ಸುಮ್ಮನೆ ಅವ್ರಿಗೂ disturb.
Bye Sushma.
bye bye bye
So ಸುಷ್ಮಾನ ಬಿಡಕ್ ಬಂದ್ವಿ ಅವ್ರ ಮನೆ ಹತ್ರ.
bye bye. ಹುಷಾರಾಗಿ ಹೋಗಿ.
Bye.
ಹಾಂ,
Time is two o'clock ನಾವು.
bye ಮಾ. ಬಾಯ್ ಸಂಗೀತ.
ಬಾಯ್ ಬಾಯ್, ಹುಷಾರು.
Bye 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 bye.
Bye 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 bye. ಸುಷ್ಮಾನ drop ಮಾಡಿ ನಾವು ಆಲ್ಮೋಸ್ಟ್ ಮನೆಗೆ ರೀಚ್ ಆಗಿದ್ದೀವಿ. Another five minutes.
ಹೇಗಿತ್ತು over all trip?
Over all trip ತುಂಬಾ ಚೆನ್ನಾಗಿತ್ತು. ಲೈಕ್ ಮದುವೆ ಏನು ಲೈಕ್ ತುಂಬ ಚೆನ್ನಾಗಾಯಿತು.
ಹ್ಞೂ
ಇವತ್ತು ಎಲೆಕ್ಷನ್ ಇರೋ ಕಾರಣ ಮುಹೂರ್ತಕ್ಕೆ ಹೋಗೋಕ್ಕಾಗಿಲ್ಲ, ನಾವು ರಿಸೆಪ್ಷನ್ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಯಾ, ಎಲ್ಲನೂ ಚೆನ್ನಾಗಾಯಿತು, ಆಲ್ ಗುಡ್.
ಯಾ, ಬರಬೇಕಾದ್ರೂ ಟೂ ಟು ತ್ರೀ ಟೈಮ್ಸ್ ನಮ್ಮ ಕಾರ್ನ ಚೆಕ್ ಮಾಡಿದ್ರು. So it's normal at this time because elections ಎಲ್ಲ ನಡೀತಾ ಇದೆ ಅಲ್ವಾ. ಸೊ ಎನಿವೇಸ್, ಬೈ this ನಾವು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. I hope you all enjoy this video. Thank you so much. Please ನಮ್ಮ ಚಾನಲ್ನ ಚ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆಲ್ಲ ಸೆಂಡ್ ಮಾಡಿ. ಅರುಣ್ ಆಲ್ರೆಡಿ ನಿದ್ದೆ ಬರ್ತಿದೆ, ನನಗೂ ನಿದ್ದೆ ಬರ್ತಿದೆ. So see you all, bye.
Bye.